ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈಗ ನಾವು ಸಂಭಾ ಶಿವಾಜಿ ಮಹಾರಾಜರ ಮಗನ ಸಂಭಾಜಿಯನ್ನು ಹತ್ಯೆ ಮಾಡಿದ, ಕಿರುಕುಳ ಕೊಟ್ಟಿದ್ದ, ಚಿತ್ರಹಿಂಸೆ ಕೊಟ್ಟಿದ್ದ ಸಂಗಮ ಒಂದು ಸ್ಥಳಕ್ಕೆ ಬಂದಿದ್ದೇನೆ. ಅದರ ಒಂದು ನೋಟವನ್ನು ನೋಡೋಣ. ಇವತ್ತು ಸಂಡೇ ಆಗೋದ್ರಿಂದ ವಿಪರೀತ ಜನ ಬರ್ತಾ ಇದ್ದಾರೆ. ಬಸ್ಸು ಗಿಸ್ಸು ಬಹಳ ಜನ ಬರ್ತಾ ಇದ್ದಾರೆ. ಅದು ಸಿನಿಮಾ ಸಿನಿಮಾ ಆದಮೇಲೆ ವಿಪರೀತ ಜನ ಬರ್ತಾ ಇದ್ದಾರೆ. ಅದರ ನಿಜವಾದ ಜಾಗ ಏನು ಅದೆಲ್ಲ ಕುತೂಹಲದಿಂದ ಬರ್ತಾ ಇದ್ದಾರೆ. ಇಲ್ಲಿ ಸಂಗಮ್ನಲ್ಲಿ ಕೂಡ ಒಂದು ಸಂಗಮ ಗುಡಿ ಅಂತಿದೆ, ಸಂಗಮನಾಥ್ ಅಂತೇಳಿ. ಅಲ್ಲಿಗೂ ಕೂಡ ಎರಡ ಆಗುತ್ತೆ ಅಂತ ಇಲ್ಲಿ ಬಂದಿದ್ದಾರೆ. ನೋಡ ನೀವು ನೋಡಬಹುದು, ಇಲ್ಲಿ ಸುಮಾರು ಕಾರ್ಗಳು ಬಂದಿದ್ದಾವೆ. ಇಲ್ಲಿ ಈ ಸ್ವಲ್ಪ ರಜನೂ ಇರೋದರಿಂದ ಎಸ್ ಎಲ್ ಸಿ ಪರೀಕ್ಷೆ ಇಲ್ಲಿ ಮುಗಿದು ಇರೋದ್ರಿಂದ ಇಲ್ಲಿ ಕೂಡ ತುಂಬ ಗದ್ದಲ ಇದೆ. ನೋಡಿ, ಅದು ದ್ವಾರ ಬಾಗಿಲು ಅದೆಲ್ಲ ಇಲ್ಲಿ ಇದೆ. ಬಸ್ಸು, ಗೌರ್ಮೆಂಟ್ ಬಸ್ಸು ಇದೆ. ಇಲ್ಲೆಲ್ಲ ಬಹಳ ಜನ, ಮಹಾರಾಷ್ಟ್ರದವರು ಒಂದೇ ಅಲ್ಲ, ಇಲ್ಲಿ ಬೇರೆ ಸ್ಟೇಟ್ನವರು ಕೂಡ, ಕರ್ನಾಟಕ, ಇಲ್ಲಿ ಪ ಕೇರಳ, ತಮಿಳ್ನಾಡು ಎಲ್ಲರೂ ಇಲ್ಲಿ ಬಂದು ಇದನ್ನು ನೋಡ್ತಾ ಇದ್ದಾರೆ. ಆದರೆ ಇಲ್ಲಿ ಮಹಾರಾಷ್ಟ್ರ ಜನನೇ ಹತ್ರ ಆಗುತ್ತೆ ಅಂತ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಇದು ಆಳಂದಿ ಅಂದ ಆಳಂದಿ ಅಂತ ಫೇಮಸ್ ಇಲ್ಲಿ ಆ ಸಂತರ ಊರಿದೆಯಲ್ಲ, ಅಲ್ಲಿಂದ ಸ್ವಲ್ಪ ಒಂದು ಏಳೆಂಟು ಕಿಲೋಮೀಟ್ರ್ ದೂರದಲ್ಲಿ ಈ ಸ್ಥಳ ಇದೆ. ಇಲ್ಲೇ ಆ ಸಂಭಾಜಿಯ ಹದಿನೇ ಇನ್ನು ಹದಿನೈದು ದಿವಸ ಚಿತ್ರಹಿಂಸೆ ಕೊಟ್ಟು ಕಣ್ಣು ಕಣ್ಣು ಕಿತ್ತು, ಉಗುರುಗಳು ಕಿತ್ತು, ಅವನಿಗೆ ನಾನಾ ಬಗೆಯ ಚಿತ್ರಹಿಂಸೆ ಕೊಟ್ಟರು. ಯಾಕಂದರೆ ಮೊಘಲರಿಗೆ ಇಲ್ಲಿ ಶಿವ ಶಿವಾಜಿನೇ ಅಡ್ಡ ಆಗಿದ್ದ. ಅವನ ಪ್ರಾಂತ ಡೆಕ್ಕನ್, ಅದೊಂದು ಗೆದ್ದು ಬಿಟ್ಟರೆ ಆ ಔರಂಗ್ ಔರಂಗಜೇಬಿಗೆ ತುಂಬ ಸುಲಭ ಆಗ್ತಿತ್ತು. ಆದ ಕಾರಣ ಮೋಸದಿಂದ ಇಲ್ಲಿ ಆ ಸಂಭಾಜಿಯನ್ನು ಸೆರೆ ಹಿಡ್ದ. ಕಡೆಗೆ ಅವನು ಹೇಳ್ದ ಶಿವ ಔರಂಗಜೇಬ, ನೀನು ಹಿಂದೂ ಹಿಂದೂ ರಿಲಿಜನ್ ಬಿಟ್ಟು ನಮ್ಮ ಮುಸ್ಲಿಂ ಇದಕ್ಕೆ ಸೇರು, ಆಗ ನಿನಗೆ ಏನು ಬೇಕಾದ್ ಕೇಳಿದ್ದು ಕೊಡ್ತೀನಿ ಅಂದರೆ ಸಂಭಾಜಿ ಒಪ್ಪೋದಲ್ಲ. ಅವನು ನಾನು ಹಿಂದುತ್ವವನ್ನು ಬಿಟ್ಟು ಅನ್ಯ ಧರ್ಮಕ್ಕೆ ನಾನು ಹೋಗೋದಲ್ಲ ಅಂತ ಅವನು ಹೇಳ್ತಾನೆ. ಅದಕ್ಕೆ ಅಷ್ಟು ಚಿತ್ರಹಿಂಸೆ ಕೊಡ್ತಾರೆ. ಇಲ್ಲಿ ನೋಡ್ತಾ ಇರಬಹುದು, ಮೇನ್ ದ್ವಾರ ಇದೆ ಇದು. ಇಲ್ಲಿ ಮಹಾರಾಷ್ಟ್ರ ಮಹಾರಾಷ್ಟ್ರ ಇಲ್ಲಿ ಇಲ್ಲಿ ಗುಡಿ ಇರೋದ್ರಿಂದ ಎಲ್ಲರೂ ಇಲ್ಲೇ ಚಪ್ಪಲಿ ಬಿಟ್ಟು ಹೋಗ್ಬೇಕಂತ ಹೇಳಿದ್ದಾರೆ. ಇದು
ಸ್ವಲ್ಪ ಮುಂದೆ ಹೋಗಿ. ಅಲ್ಲ, ಲೈನ್ ಬರಾಕತ್ತಾರಲ್ಲ ಜನ.
ಸಂಭಾಜಿಯ ಧನ್ವೀರ್ ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಇರಲಿ ತಗೋ
ಅಪ್ಪಾಜಿ, ನೀವು ಮಾತಾಡೋದು ಕೇಳಲ್ಲ ಈ ರಶ್ನೆ ತಡಿ.
ಹೇಳ್ತಾ ನಮ್ಮ ಇದು ಸಂಭಾಜಿಯ ಮಹಾರಾಜ ಸಮಾಧಿ ಇದು.
ಇದಲ್ಲ ಅಪ್ಪಾಜಿ ಅವ್ರದ್ದು.
ಇಲ್ಲಿ ಬರ್ತಾರಲ್ಲ, ಇಲ್ಲೆಲ್ಲ ನೋಡ್ತಾ ಇರ್ರಿ.
दिसले
दिसले का? जा की आतमध्ये, मग आई गेली.
चला चला, फोटो काढू नका, चला. आतमधले बाहेर या, आतमधले बाहेर या पटापट. गर्दी वा- वाढत चालली, लाईन मोठी लागली.
चल, बाप्पा नमस्कार करतो.
या या, फोटो राहू दे, चला. हो, येता येता पडा. चला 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 या.
ಇದು ಸಂಗ ಸಂಗಮ ಅಂತೇಳಿ ಇಲ್ಲಿ ಮೂರು ನದಿಗಳು ಕೂಡ್ತವೆ. ಇಲ್ಲಿ ಅವನು ಸಂಭಾಜಿನ ಮೋಸದಿಂದ ಅವ್ರ ಕಡೆಯವರೇ ತಾವು ರಾಜರಾಗ್ಬೇಕು ಅಂತ, ಸಂಭಾಜಿ ಆದಮೇಲೆ ತಾವೇ ರಾಜರಾಗ್ಬೇಕು ಅಂತೇಳಿ ಮೋಸದಿಂದ ಇವರು ಬರೇ ಐನೂರು ಜನ ಸೈನಿಕರಿರ್ತಾರೆ, ಅವರು ಐದು ಸಾವಿರ ಬಂದು ಅವನ್ನ ಅರೆಸ್ಟ್ ಮಾಡಿ ವಿಪರೀತ ಟಾರ್ಚ್ ಕೊಟ್ಟಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹಾಗೂ ಇಲ್ಲಿ ಗುಡಿ ಕಾಣ್ತಾ ಇದೆ, ಅದು ಸಂಗಮ ಗುಡಿ.
ಈ ಈಗ ನಾವು ಸಂಗಮೇಶ್ವರ ಗುಡಿಗೆ ಬಂದಿದ್ದೇವೆ. ಇದನ್ನು ಸಂಭಾಜಿ ಅಂದರೆ ಶಿವಾಜಿ ಅವರ ಅಪ್ಪ ಕಟ್ಟಿಸಿದ್ದಾನೆ ಅಂತ ಇಲ್ಲಿ ಪ್ರತೀತಿ ಇದೆ. ಇಲ್ಲಿ ವಿಪರೀತ ಇಲ್ಲಿ ಕ್ಯೂ ಇದೆ. ಕ್ಯೂನಲ್ಲಿ ನಾವು ನಿಂತಿದ್ದೇವೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಸೊ ಕೆಂಪು ಟೋಪಿ ಹಾಕೊಂಡು ತಮ್ಮ ಅಭಿಮಾನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
ಆಗ್ತದೆ ನೋಡ್ರಿ.
ಇದೆ ಗರ್ಭಗುಡಿ ಇದೆ, ಆದರೆ ಗರ್ಭಗುಡಿಯಲ್ಲಿ ನಾವು ನೋಡೋಕ್ಕಾಗ್ತಾ ಇಲ್ಲ. ಇಲ್ಲಿ ವಿಘ್ನೇಶ್ವರನ ಒಂದು ಇದು ಇದೆ. ಇದೆ ಗುಡಿ, ಸಂಗ ಸಂಗಮನಾಥನ ಗುಡಿ ಅಂತೇಳಿ ಇದರ ಹೆಸರು. ಇಲ್ಲೆಲ್ಲ ಹಳೆಯ ಕಾಲದ ಒಂದು ಬರೀ ಕಲ್ಲಿನ ಒಂದು ಕಟ್ಟಡ ಇದೆ, ನಾವು ನೋಡಬಹುದು. ಇದು ಸಂಭಾಜಿ ಮಹಾರಾಜರ ಒಂದು ಸ್ಮಾರಕಕ್ಕಾಗಿ ಇದನ್ನು ಕಟ್ಟಿಸಿದ್ದಾರೆ. ಇಲ್ಲಿ ನಿಜವಾದ ಸಮಾಧಿ ಇಲ್ಲೇ, ಇಲ್ಲಿ ಸ್ವಲ್ಪ ಆಗಿದೆ, ಯಾಕಂದರೆ ಇಲ್ಲಿ ಹತ್ಯೆ ಆಗಿದೆ, ಆದ ಕಾರಣ ಇಲ್ಲಿ ಮಾಡಿದ್ದಾರೆ. ಆದರೆ ನಿಜವಾಗಿ ಆ ಸಮಾಧಿ ಇನ್ನು ಮುಂದೆ ಮಾಡಿದ್ದಾರಂತೆ. ಅವರ ಭೌತಿಕ ದೇಹನ ಅಲ್ಲಿ ಮಾಡಿದ್ದಾರಂತೆ. ಇಲ್ಲಿ ಅವನು ಪ್ರಾಣ ಪಕ್ಷಿ ಹೋಗಿರೋದಕ್ಕೆ ಇಲ್ಲಿ ಒಂದು ಮೆಮೊರಿ ಪ್ರ ಪ್ರಕಾರ ಇಲ್ಲಿ ಮಾಡಿದ್ದಾರೆ. ಇಲ್ಲೆಲ್ಲ ಇನ್ನೂ ಕ್ರೇನ್ಸ್ ತುಂಬ ಕೆಲಸಗಳು ನಡೀತಾ ಇದೆ. ಗೌರ್ಮೆಂಟಿನ ಇಲ್ಲಿ Maharashtra B J P government ಬಂದರಿಂದ ಇಲ್ಲಿ ಇನ್ನೂ ಡೆವಲಪ್ ಪೂರ್ತಿ ಡೆವಲಪ್ ಆಗೋ ಒಂದು ಚಾನ್ಸಸ್ ಇದೆ. ಅದು ಸಿನಿಮಾ ಬಂದ ಮೇಲಂತೂ ಇದು ತುಂಬ ಫೇಮಸ್ ಆಗಿದೆ ಅಂತ ಹೇಳ್ಬೋದು.